ಸ್ನೇಹಿತರೆ, ಇವತ್ತು ನಿಮಗೆ ತೋರಿಸ್ತಿರೋ ಬ್ಯೂಟಿಫುಲ್ ಜಾಗ ಬಂದು ಸಿದ್ದರಾಮೇಶ್ವರ ಬೆಟ್ಟ ಅಂತ. ಇದು ಶ್ರೀರಾಮನ ಕಾಲದ ಬೆಟ್ಟವಾಗಿದ್ದು ನಮ್ಮ ರಾಮನಗರ ಜಿಲ್ಲೆಯಲ್ಲೇ ಅತ್ಯಂತ ಬೆಸ್ಟ್ ಸನ್ಸೆಟ್ ಪಾಯಿಂಟ್ಗಳಲ್ಲಿ ಒಂದಾಗಿದೆ. ಈ ಬೆಟ್ಟವು ಬೇವೂರು ಗ್ರಾಮದಲ್ಲಿ ಇದ್ದು ಚನ್ನಪಟ್ಟಣದಿಂದ ಸುಮಾರು 15 ಕಿಲೋಮೀಟರ್ ದೂರದಲ್ಲಿದೆ. ಊರಿಗೆ ಹೊಂದಿಕೊಂಡೇ ಇರುವ ಈ ಬೆಟ್ಟಕ್ಕೆ ಸುಸಜ್ಜಿತ ರಸ್ತೆ ಸಂಪರ್ಕವಿದ್ದು ಮೇಲೆ ಹೋಗುವಾಗ ಸಿಗೋ ತಿರುವುಗಳು ರೋಚಕ ಅನುಭವ ನೀಡುತ್ತವೆ. ಬೆಟ್ಟದ ಮೇಲೆ ಹೋದ ತಕ್ಷಣ ಸಿದ್ದರಾಮೇಶ್ವರ ದೇವಾಲಯ ನೋಡಬಹುದು. ಈ ದೇವಸ್ಥಾನ ಚೋಳರ ಕಾಲದಲ್ಲಿ ನಿರ್ಮಾಣಗೊಂಡಿದ್ದು ಸುಮಾರು 1000 ವರ್ಷಗಳ ಇತಿಹಾಸವನ್ನು ಹೊಂದಿರುತ್ತದೆ. ಇವಾಗ ಶಿಥಿಲವಾಗಿದ್ದ ಕಾರಣ ಮರು ನಿರ್ಮಾಣವಾಗುತ್ತಿದೆ. ಇದೆ ನೋಡಿ ದೇವಸ್ಥಾನ. ಹಾಗೆ ಇಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ಅದ್ಭುತ ವ್ಯೂ ಕಣ್ಣಿಗೆ ಕಾಣುತ್ತದೆ. ಇಲ್ಲಿ ಒಂದು ದೊಡ್ಡ ಮತ್ತು ಒಂದು ಚಿಕ್ಕ ಕೊಳಗಳಿದ್ದು, ಚಿಕ್ಕ ಕೊಳ ಬಂದು ನಿಗೂಢ ಆಳವನ್ನು ಹೊಂದಿದೆಯಂತೆ. ಇಲ್ಲಿ ಯಾರೂ ಹತ್ತಿರ ಸುಳಿಯಬಾರದು. ಹಾಗೆ ಇಲ್ಲಿ ಸಿಗುವ ಅನುಭವಕ್ಕೆ ಬೆಲೆ ಕಟ್ಟೋಕೆ ಆಗೋದಿಲ್ಲ. ಸೂರ್ಯ ಹಾಗೆ ನಮ್ಮನ್ನೇ ದಿಟ್ಟಿಸಿ ನೋಡುತ್ತಾ ಬಾಯಿ ಹೇಳಿ ಹೋದಂತೆ ಅನುಭವವಾಗುವುದಂತೂ ಸುಳ್ಳಲ್ಲ. ಅಂಥ ರೋಚಕ ದೃಶ್ಯಕ್ಕೆ ನೀವಿಲ್ಲಿ ಸಾಕ್ಷಿಯಾಗಬಹುದು. ನೋಡಿ, ಇದೇ ಜಾಗ. ಈ ಜಾಗದಲ್ಲಿ ನೀವು ಕೂತು ಸನ್ಸೆಟ್ನ ಎಂಜಾಯ್ ಮಾಡಬಹುದು. ಹಾಗೆ ಇಲ್ಲಿ ರಾತ್ರಿ ವೇಳೆ ಸಿದ್ಧರ ಸಂಚಾರವಿರುತ್ತದಂತೆ. ಆದ್ದರಿಂದ ರಾತ್ರಿ ವೇಳೆ ಯಾರು ಇಲ್ಲಿ ಬರುವ ಹಾಗಿಲ್ಲ.